ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಮನೋಹರವಾದಂತಹ ಈ ಕ್ಷಣ ದೇವರು ನಮ್ಮನ್ನು ತಮ್ಮ ಪ್ರಿಯ ಕರಗಳಲ್ಲಿ ಚಿತ್ರಿಸಿಕೊಂಡು ನಾವು ವಿಶ್ವಾಸಿಗಳಾಗಿ ಬಾಳಲು ನಮ್ಮನ್ನು ಕರೆ ಕೊಡುವಂತಹ ಕ್ಷಣಗಳಾಗಿದೆ, ದಿನಗಳಾಗಿದೆ. ಪ್ರಿಯರೇ, ಪ್ರಾರ್ಥನಾ ಜೀವನ ನಾವು ದೇವರನ್ನು ಕಂಡುಕೊಳ್ಳುವಂತಹ ಜೀವನ. ಪ್ರತಿ ದಿನದಲ್ಲಿಯೂ ಅಥವಾ ಪ್ರತಿ ಕ್ಷಣದಲ್ಲಿಯೂ, ಬೆಳಗಿನ ಜಾವ, ಮಧ್ಯಾಹ್ನ, ರಾತ್ರಿ, ಯಾವ ಸಮಯದಲ್ಲಿ ಆಗಲಿ ನಾವು ಪರಿಶುದ್ಧರಾಗಿ ದೇವರಿಗೆ ಮೆಚ್ಚುಗೆಯುಳ್ಳವರಾಗಿ ನಾವು ಬಾಳುವುದಾದರೆ, ನಾವು ಬಾಳಿ ಪ್ರಾರ್ಥಿಸುವುದಾದರೆ ಆ ಪ್ರಾರ್ಥನೆ ಖಂಡಿತವಾಗಿಯೂ ದೇವರಿಗೆ ಮೆಚ್ಚುಗೆ ಆಗುತ್ತದೆ. ಖಂಡಿತವಾಗಿಯೂ ಆ ಪ್ರಾರ್ಥನೆಗೆ ದೇವರು ಕಿವಿಗೊಡುತ್ತಾರೆ, ಸದುತ್ತರವನ್ನು ಕೊಡುತ್ತಾರೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ದೇವರು ಬಡವನಾಗಿರುವ ನಿನ್ನ ಪ್ರಾರ್ಥನೆಯನ್ನು, ಮೊರೆಯನ್ನು ಆಲಿಸುವಂತಹ ದೇವರು, ದಿಕ್ಕಿಲ್ಲದೆ ಇರುವಂತಹ ನಿನ್ನನ್ನು ಉದ್ಧರಿಸುವಂತಹ ದೇವರು, ದೀನದಲಿತರಾಗಿರುವ ನಮಗೆ ಆಶೀರ್ವಾದವನ್ನು ಕೊಡುವಂತಹ ದೇವರು. ಆ ದೇವರ ಸಾನ್ನಿಧ್ಯ ನಾವಿದ್ದೇವೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಆದರೆ ನಿನ್ನ ಜೀವನ ಯಾವ ವಿಧದಲ್ಲಿ ಇದೆ? ನಿನ್ನ ಜೀವನ ಯಾವ ವಿಧ? ನಿನ್ನ ಮೇಲೆ ಕರುಣೆ ತೋರಬೇಕಾದರೆ, ನಿನ್ನ ಮೇಲೆ ದಯೆ ತೋರಬೇಕಾದರೆ ನಿನ್ನ ಪ್ರಾಮಾಣಿಕತೆ ದೇವರ ಮುಂದೆ ಹೇಗೆ ಇದೆ? ಅಥವಾ ನಿನ್ನ ಪ್ರಾಮಾಣಿಕ ಅಥವಾ ನಿನ್ನ ಪ್ರಾಮಾಣಿಕತೆ ನಿನ್ನ ಕುಟುಂಬದಲ್ಲಿ ಹೇಗೆ ಇದೆ? ಅಥವಾ ನಿನ್ನ ಪ್ರಾಮಾಣಿಕತೆ ನಿನ್ನ ಕುಟುಂಬದ ಸದಸ್ಯರ ಮುಂದೆ ಹೇಗಿದೆ? ಚಿಂತಿಸು, ಚಿಂತಿಸು. ಎಲ್ಲಾ ಸಮಯದಲ್ಲಿ ನಾನು ಏನೇ ಅಕ್ರಮವನ್ನು ಮಾಡುತ್ತಾ, ಅನ್ಯಾಯವನ್ನು ಮಾಡುತ್ತಾ, ಅಪಚಾರವನ್ನು ಮಾಡುತ್ತಾ, ಕೆಟ್ಟದ್ದನ್ನು ಬಯಸುತ್ತಾ ನಾನು ಪ್ರಾರ್ಥಿಸುವುದಾದರೆ ಖಂಡಿತವಾಗಿಯೂ ನನ್ನ ಪ್ರಾರ್ಥನೆ ದೇವರಿಗೆ ಮೆಚ್ಚುಗೆ ಆಗುವುದಿಲ್ಲ. ಆ ಪ್ರಾರ್ಥನೆ ದೇವರಿಗೆ ಕೇಳಲ್ಪಡುವುದೂ ಇಲ್ಲ. ಇನ್ನು ನಿನ್ನ ಸಮಸ್ಯೆಗಳು, ಹೋರಾಟಗಳು, ವೇದನೆಗಳು, ಭಾರಗಳು ಇನ್ನೂ ಅಧಿಕಧಿಕವಾಗುತ್ತದೆ. ನೀನು ಎಷ್ಟು ಪ್ರಾರ್ಥಿಸಿದರೂ, ನಾನು ಪ್ರಾರ್ಥಿಸುತ್ತೇನೆ ಎಂದು ಹೇಳಿದರೂ ಆ ಪ್ರಾರ್ಥನೆ ದೇವರ ಸನ್ನಿಧಿಗೆ ಕೇಳುವುದಿಲ್ಲ. ಏಕೆಂದರೆ ನಾನು ಅಶುದ್ಧನಾಗಿ, ಅಂದರೆ ದೈವ ಚಿತ್ತಕ್ಕೆ ಅನುಸಾರವಾಗಿ ನಡೆಯದೆ, ದೈವ ವಚನವನ್ನು ಅನುಸರಿಸಿ ನಡೆಯದೆ, ನನ್ನ ಸ್ವಾರ್ಥ ಬದುಕಿನಲ್ಲಿ ನಾನು ನಡೆಯುವಾಗ ನನ್ನ ಪ್ರಾರ್ಥನೆ ದೇವರಿಗೆ ಕೇಳುವುದಿಲ್ಲ. ಆದರೆ ಕೀರ್ತನೆಗಾರ ನೋಡಿ, ಎಪ್ಪತ್ತೆರಡನೇ ಅಧ್ಯಾಯದಲ್ಲಿ ಹನ್ನೆರಡನೇ ವಚನದಲ್ಲಿ ಹೇಳುತ್ತಾನೆ, ಏಕೆನೆ ಕಾಪಾಡುವ ನಾಥ ಮೊರೆಯಿಡುವ ಬಡವರನ್ನು. ಯಾರು ಬಡವ? ಯಾರು ಬಡವ? ಅನ್ನವಿಲ್ಲದವನು ಬಡವನ? ಅಂಗವಿಕಲನು ಬಡವನ? ಯಾರು ಬಡವ? ಹೌದು, ಈ ಲೋಕ ಹೇಳುತ್ತದೆ ಊಟವಿಲ್ಲದವನು ಬಡವ, ಅಂಗವಿಕಲ ಬಡವ, ದುಡಿಯಲೊಲ್ಲದವನು ಬಡವ ಎಂಬುದಾಗಿ. ಹೌದು, ನಿಜವಾದ ಬಡವ ಯಾರು? ಯಾರು ದೇವರನ್ನ ಅರಿತು, ದೇವರನ್ನ ಪ್ರೀತಿಸಿ, ದೇವರಿಗಾಗಿ ತನ್ನ ಜೀವನವನ್ನು ಸಮರ್ಪಿಸಿ, ಬಹಿಷ್ಕರಿಸಿ, ತಿರಸ್ಕರಿಸಿ, ಜಜ್ಜಲ್ಪಟ್ಟು ನೋವಿನಲ್ಲೂ ವೇದನೆಯಲ್ಲಿಯೂ ಭಾರದಲ್ಲಿಯೂ ಬಳಲುವವನೇ ಬಡವ. ಹೌದು ಪ್ರಿಯರೇ, ಅವನ ಪ್ರಾರ್ಥನೆ ದೇವರು ಎಂದಿಗೂ ನಿರಾಕರಿಸುವುದಿಲ್ಲ. ಆಕೆಯ ಪ್ರಾರ್ಥನೆ ದೇವರು ಎಂದಿಗೂ ನಿರಾಕರಿಸುವುದಿಲ್ಲ. ಏಕೆಂದರೆ ಅವನು ದೇವರ ದಾಸನಾಗಿರುತ್ತಾನೆ, ದೇವರ ದಾಸಿಯಾಗಿರುತ್ತಾನೆ. ತಾಯಿ ಮಾತೆ ಮರಿಯಮ್ಮನವರನ್ನು ನೋಡಿ, ಯಾವುದರಲ್ಲಿ ಆಕೆ ಸಿರಿವಂತಳು, ಯಾವುದರಲ್ಲಿ ಬಡ, ಲೋಕದ ದೃಷ್ಟಿಯಲ್ಲಿ ಆಕೆ ಬಡವಳಾಗಿದ್ದಳು, ದೇವರ ದೃಷ್ಟಿಯಲ್ಲಿ ಸಿರಿವಂತಳಾಗಿದ್ದರು. ದೈವಪುತ್ರನನ್ನೇ ಗರ್ಭದಲ್ಲಿ ಹೊತ್ತರು. ಕಾರಣ, ಬಡವಳಾಗಿಯೇ ಜೀವಿಸಿದಂತಹ ತಾಯಿ, ಏಕಾಂಗಿಯಲ್ಲಿ ದೇವಾಲಯದಲ್ಲಿ ಸಮರ್ಪಿಸಿ ಪಟ್ಟಂತಹ ತಾಯಿ, ಚಿಕ್ಕ ಪ್ರಾಯದಲ್ಲಿ ತನ್ನ ಎತ್ತವರನ್ನು ಕಳೆದುಕೊಂಡಂತಹ ತಾಯಿ, ಚಿಕ್ಕ ಪ್ರಾಯದಲ್ಲಿ ತನ್ನ ಪತಿಯಾದ ಸಂತ ಜೋಸೆಫರನ್ನು ಕಳೆದುಕೊಂಡಂತಹ ತಾಯಿ, ಬಡವಳು, ದೀನಳು, ದರಿದ್ರಳಾಗಿ ಜೀವಿಸಿದವಳು. ಆದರೆ ಸ್ವರ್ಗದಲ್ಲಿ ಸಿರಿವಂತಳಾಗಿ ಇಂದಿಗೂ ಸಹ ಮಾನವ ಕುಲದಲ್ಲಿ ಸ್ತ್ರೀ ಸಂತತಿಯಲ್ಲಿ ಅತಿ ಯೋಗ್ಯಳಾಗಿರುವಂತವಳು. ಇದೇ ಆಗಿದೆ ನಮ್ಮ ಜೀವನವೂ ಸಹ. ಪ್ರಿಯ ಸಹೋದರನೇ, ಸಹೋದರಿಯೇ, ನಾನು ದೇವರ ಮುಂದೆ ಬಡವಳಾಗಿ ಬಡವನಾಗಿ ಮೊರೆ ಇಡುವಾಗ, ಎಲ್ಲವನ್ನು ಸಮರ್ಪಿಸಿ ಎಲ್ಲವನ್ನು ಸಹಿಸಿ ನಾನು ಮೊರೆ ಇಡುವಾಗ ದೇವರು ನಿನ್ನನ್ನು ಉದ್ಧರಿಸುವರು. ದಿಕ್ಕಿಲ್ಲದೆ, ಯಾರ ಪ್ರೀತಿ ಇಲ್ಲದೆ, ಯಾರ ಸಹಕಾರವಿಲ್ಲದೆ ನೀನು ಜೀವಿಸುವಾಗ, ದಿಕ್ಕಿಲ್ಲದೆ ಜೀವಿಸುವಾಗ ದೇವರು ನಿನ್ನನ್ನು ಅನುಗ್ರಹಿಸುವರು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಹೌದು, ನಿನ್ನ ಬಾಳಿನಲ್ಲಿ ನೀನು ನಿಜವಾಗಿಯೂ ಬಡವರಾಗಿರಬಹುದು, ಊಟವಿಲ್ಲದೆ, ಬಟ್ಟೆ ಇಲ್ಲದೆ. ಇಲ್ಲ ಪ್ರಿಯರೇ, ಇಂದು ಒಂದು ಹೊತ್ತು ಊಟ ಮಾಡದವನು ಈ ಲೋಕದಲ್ಲಿ ಯಾರೂ ಇಲ್ಲ. ದೇವರೆಲ್ಲರಿಗೂ ದುಡಿಯುವ ಕೈಗಳನ್ನು ಕೊಟ್ಟಿದ್ದಾರೆ, ಜ್ಞಾನವನ್ನು ಕೊಟ್ಟಿದ್ದಾರೆ, ವಿವೇಕವನ್ನು ಕೊಟ್ಟಿದ್ದಾರೆ, ಬುದ್ಧಿಯನ್ನು ಕೊಟ್ಟಿದ್ದಾರೆ, ಎಲ್ಲವನ್ನು ಕೊಟ್ಟಿದ್ದಾರೆ. ಬಡತನ ಒಂದು ಶಾಪ, ತಾನು ತಾನಾಗಿಯೇ ನಶಿಸಿಕೊಳ್ಳುವಂಥದ್ದೇ ಬಡವತನ. ದೇವರು ಎಲ್ಲವನ್ನು ಕೊಟ್ಟಿರುವಾಗ ನಶಿ ನಾವಾಗಿ ನಾವು ನಶಿಸಿಕೊಳ್ಳುವುದೇ ಶಾಪ. ಇವತ್ತು ನೋಡಿ, ಕುಟುಂಬ ಜೀವಿತದಲ್ಲಿ ದೇವರು ಎಲ್ಲವನ್ನು ಆಶೀರ್ವಾದವಾಗಿ ಕೊಡುತ್ತಾನೆ, ಆದರೆ ಬಡವನಾಗಿ ಹೋಗುತ್ತಾನೆ. ಹೇಗೆ? ವೈರಾಗ್ಯ, ವೈಷಮ್ಯ, ಹಗೆತನ, ಮನಸ್ತಾಪಗಳಿಂದ ಎಲ್ಲರನ್ನ ತೊರೆದು ಎಲ್ಲರನ್ನ ಕೆಟ್ಟದಾಗಿ ಜೀವಿಸುತ್ತಾ, ಎಲ್ಲರನ್ನು ಕೆಟ್ಟವರು ಕೆಟ್ಟವರು ಎಂದು ಹೇಳುತ್ತಾ ಜೀವಿಸಿ ದರಿದ್ರನಾಗಿರುವವನೇ ಬಡವನು. ಯಾರ ಪ್ರೀತಿಯನ್ನು ಅನುಭವಿಸದೇ ಇರುವವನೇ ಬಡವನು. ಯಾರ ಪ್ರೀತಿಯಲ್ಲಿ ನೆಲೆಯಾಗದೇ ಇರುವವನೇ ಬಡವನು. ದೀನ್ ದರಿದ್ರನು, ಅವನೇ ದರಿದ್ರನು, ದಿಕ್ಕಿಲ್ಲದವನು. ಯಾರು ಅವನ ಬಳಿಗೆ ಹೋಗುವುದಿಲ್ಲ, ಯಾರು ಅವನೊಡನೆ ಮಾತನಾಡುವುದಿಲ್ಲ, ಯಾರು ಅವನನ್ನು ಪ್ರೀತಿಸುವುದಿಲ್ಲ, ಯಾರು ಅವನನ್ನು ಸತ್ಕರಿಸುವುದಿಲ್ಲ. ಮೇಲೆ ಉಸಿನಗೆಯನ್ನಾಡಿದರೂ ಸಹ ತೂ ಚೀ ಎಂಬುದಾಗಿ ಚೀರುತ್ತಾ ಇರುತ್ತಾರೆ. ಯಾಕೆಂದ್ರೆ ಅವಳೇ ಅವನೇ ದರಿದ್ರನು, ಬಡವನು. ಆದರೆ ಓ ನನ್ನ ಸಹೋದರ ಸಹೋದರಿ, ಈ ಚಿಂತನೆಯಲ್ಲಿ ದೇವರ ವಾಕ್ಯವನ್ನು ಆಲಿಸುತ್ತಿರುವಂತ ನೀನು ಸಿರಿವಂತನು. ಏಕೆಂದರೆ ದೇವರ ವಾಕ್ಯದಲ್ಲಿ ನೀನು ನಿರತನಾಗಿರುವೆ, ದೇವರ ವಾಕ್ಯವನ್ನು ನೀನು ಪ್ರೀತಿಸುತ್ತಿರುವೆ, ದೇವರೊಂದಿಗೆ ನೀನು ಮಾತನಾಡುತ್ತಿರುವೆ, ಪಶ್ಚಾತ್ತಾಪ ಪಡುತ್ತಿರುವೆ. ನಿನ್ನ ಪಾಪದ ಅರಿವು ನಿನಗಾಗುತ್ತಾ ಇದೆ, ನಿನ್ನ ತಪ್ಪಿನ ಅರಿವು ನಿನಗೆ ಆಗುತ್ತಾ ಇದೆ, ದೇವರ ಭಯ ನಿನ್ನಲ್ಲಿದೆ. ಆದ್ದರಿಂದ ನೀನು ಸಿರಿವಂತನು, ಸಿರಿವಂತಳು ಆಗಿರುವೆ.
ದೇವರು ನಿನ್ನ ಮೊರೆಗೆ ಖಂಡಿತವಾಗಿ ಉತ್ತರ ಕೊಡುವರು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನ ದೇವರು ನಿನ್ನೊಳನಿರುವ ತನಕ ನೀ ಬಡವಳಲ್ಲ, ಬಡವನಲ್ಲ, ದರಿದ್ರನಲ್ಲ, ದರಿದ್ರಳಲ್ಲ. ನಿನ್ನಲ್ಲಿ ದುಷ್ಟತನವು ಬರುವಾಗ ನೀನು ದರಿದ್ರನಾಗಿ ಹೋಗುವೆ. ನಿನ್ನಲ್ಲಿ ಕೆಟ್ಟತನ ಬರುವಾಗ ನೀನು ಬಡವನಾಗಿ ಹೋಗುವೆ. ಏಕೆಂದರೆ ನಿನ್ನನ್ನು ಪ್ರೀತಿಸುವವರೆಲ್ಲರೂ ಬಹಿಷ್ಕರಿಸಲು ಪ್ರಾರಂಭಿಸುವರು. ನಿನ್ನ ಕೆಟ್ಟತನವೇ ನಿನ್ನನ್ನು ಗುಂಡಿ ತೋಡಿ ನಿನ್ನನ್ನು ಮುಚ್ಚಿಬಿಡುವುದು. ಒಳ್ಳೆಯವಳೆಂದು ಒಳ್ಳೆಯವನೆಂದು ನೀನು ನಟಿಸಬಹುದು, ಆದರೆ ಸಮೂಹವು ನಿನ್ನನ್ನು ಸ್ವೀಕರಿಸುವುದಿಲ್ಲ. ಸಮೂಹವು ನಿನ್ನನ್ನು ಬಹಿಷ್ಕರಿಸುವುದು. ಹೌದು, ಯಾವ ವಿಷಯದಲ್ಲಿ ನೀನು ಬಡವನು? ದೇವರು ನಿನ್ನನ್ನು ಯಾವ ವಿಷಯದಲ್ಲಿ ಬಡತನಕ್ಕೆ ಬಿಟ್ಟಿಲ್ಲ, ಯಾವ ವಿಷಯದಲ್ಲಿ ನಿನ್ನನ್ನು ದಾರಿದ್ರ್ಯತನಕ್ಕೆ ಬಿಟ್ಟಿಲ್ಲ, ದಿಕ್ಕಿಲ್ಲದವನಾಗಿ ಬಿಟ್ಟಿಲ್ಲ. ದಿಕ್ಕಿಲ್ಲದವನಾಗಲು ಕಾರಣ ನೀನೇ, ನಿನ್ನ ಸ್ವಭಾವವೇ, ನನ್ನ ಸ್ವಭಾವವೇ. ದಿಕ್ಕಿಲ್ಲದವನಾಗಿ ಹೋಗ್ಲಿಕ್ಕೆ ಕಾರಣ ನಾವುಗಳೇ ಆಗಿದ್ದೇವೆ ಪ್ರಿಯರೇ. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ, ದೇವರನ್ನ ನೋಡಿ ಎಪ್ಪತ್ತೆರಡನೇ ಅಧ್ಯಾಯದಲ್ಲಿ ಹನ್ನೆರಡನೇ ವಚನದಲ್ಲಿ ಹೇಳುತ್ತಾನೆ, ಏಕೆನೆ ಕಾಪಾಡುವನಾತ ಮೊರೆಯಿಡುವ ಬಡವರನ್ನು, ಉದ್ಧರಿಸುವನಾತ ದಿಕ್ಕಿಲ್ಲದ ದೀನದಲಿತರನ್ನು. ಏಕೆನೆ ಕಾಪಾಡುವನಾತ ಮೊರೆಯಿಡುವ ಬಡವರನ್ನು, ಉದ್ಧರಿಸುವನಾತ ದಿಕ್ಕಿಲ್ಲದ ದೀನದಲಿತರನ್ನು. ಹೌದು ಪ್ರಿಯರೇ, ದೇವರು ದಿಕ್ಕಿಲ್ಲದ ದೀನದಲಿತರನ್ನ, ಮೊರೆಯಿಡುವ ಬಡವನನ್ನ ದನಿಯನ್ನು ಕೇಳುತ್ತಾರೆ. ಯಾಕೆ? ಅವನು ದೇವರ ಮುಂದೆ ಪ್ರಾಮಾಣಿಕನಾಗಿರುತ್ತಾನೆ, ಪ್ರಾಮಾಣಿಕರಾಗಿರುತ್ತಾಳೆ. ಅವನು, ಅವಳು ಅಥವಾ ನಾನು ಮತ್ತು ನೀವು ದೇವರ ಮುಂದೆ ಎಷ್ಟರ ಮಟ್ಟಿಗೆ ಪ್ರಾಮಾಣಿಕರಾಗಿದ್ದೇವೆ? ಬರೀ ಪ್ರಾರ್ಥಿಸುವುದು ಪ್ರಾಮಾಣಿಕತೆ ಇಲ್ಲ, ಜಪಸರ ಮಾಡುವುದು ಪ್ರಾಮಾಣಿಕತೆ ಇಲ್ಲ, ಬಲಿಪೂಜೆಗೆ ಹೋಗುವುದು ಪ್ರಾಮಾಣಿಕತೆ ಇಲ್ಲ. ನೀನು ನಿನ್ನ ಕುಟುಂಬದಲ್ಲಿ, ನಿನ್ನ ಪರಿಸರದಲ್ಲಿ, ನಿನ್ನ ನೆರೆಯವರಲ್ಲಿ, ನಿನ್ನ ಒಡ ಹುಟ್ಟಿದವರಲ್ಲಿ, ನಿನ್ನ ಬಂಧು ಬಳಗದವರಲ್ಲಿ ಪ್ರೀತಿ, ಶಾಂತಿ, ಸಮಾಧಾನ, ಕರುಣೆ, ದಯೆ ಇವುಗಳೊಂದಿಗೆ ಜೀವಿಸುವಾಗ ಮಾತ್ರವೇ, ದ್ವೇಷ, ಮತ್ಸರ, ಹಗೆತನಗಳನ್ನು ತೊಡೆಯುವಾಗ ಮಾತ್ರವೇ ನೀನು ಪ್ರಾಮಾಣಿಕತೆಯುಳ್ಳವಳು, ಪ್ರಾಮಾಣಿಕತೆಯುಳ್ಳವನು ದೇವರ ದೃಷ್ಟಿಯಲ್ಲಿ. ಕೀರ್ತನೆಯೊಂದಿಗೆ ನಿಚಿಂತಿಸು. ಎಪ್ಪತ್ತೆರಡನೇ ಅಧ್ಯಾಯ ಹನ್ನೆರಡನೇ ವಚನ, ಏಕೆನೆ ಕಾಪಾಡುವನಾತ ಮೊರೆಯಿಡುವ ಬಡವರನ್ನು, ಉದ್ಧರಿಸುವನಾತ ದಿಕ್ಕಿಲ್ಲದ ದೀನದಲಿತರನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ.
ಕೀರ್ತನೆ ಎಪ್ಪತ್ತೆರಡನೇ ಅಧ್ಯಾಯ ಹನ್ನೆರಡನೇ ವಾಕ್ಯ.
ಕೀರ್ತನೆ ಎಪ್ಪತ್ತೆರಡನೇ ಅಧ್ಯಾಯ.
ಏಕೆನೆ ಕಾಪಾಡುವನಾತ ಮೊರೆಯಿಡುವ ಬಡವರನ್ನು, ಉದ್ಧರಿಸುವ ನಾಥ ದಿಕ್ಕಿಲ್ಲದ ದೀನದಲಿತರನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ
ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಎಪ್ಪತ್ತೆರಡನೇ ಅಧ್ಯಾಯ ಹನ್ನೆರಡನೇ ವಾಕ್ಯ. ಏಕೆನೆ ಕಾಪಾಡುವನಾತ ಮೊರೆಯಿಡುವ ಬಡವರನ್ನು, ಉದ್ಧಾರಿಸುವನಾತ ದಿಕ್ಕಿಲ್ಲ ದೀನ ದಲಿತರನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಇಪ್ಪತ್ತೆರಡನೇ ಅಧ್ಯಾಯ ಹನ್ನೆರಡನೇ ವಾಕ್ಯ. ಏಕೆನ್ನೆ ಕಾಪಾಡುವನಾತ ಮೊರೆಯಿಡುವ ಬಡವರನ್ನು, ಉದ್ಧರಿಸುವನಾತ ದಿಕ್ಕಿಲ್ಲದ ದೀನ ದಲಿತರನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಪರಿಶುದ್ಧವಾದ ದಿನದಲ್ಲಿ, ಬೆಳಗಿನ ಜಾವದಲ್ಲಿ ಯೇಸುವೇ, ನಿನ್ನ ವಾಕ್ಯವನ್ನು ಧ್ಯಾನಿಸಿ ಚಿಂತನೆಗೆ ಒಳಗಾಗಿರೋ ನಿನ್ನ ಮಕ್ಕಳಾಗಿರೋ ನಮ್ಮೆಲ್ಲರ ಮೇಲೆ ಕರುಣೆ ತೋರಿರಿ ರಾಜ. ಯೇಸುವೇ, ನಾವು ನಿಮ್ಮೊಂದಿಗೆ ಬಾಳುವ ಮಕ್ಕಳಾಗಿದ್ದೇವೆ ರಾಜ. ನೀವು ನಮ್ಮೊಂದಿಗಿರುವ ತನಕ ನಾವು ದೀನರು ಅಲ್ಲ, ದರಿದ್ರರು ಅಲ್ಲ, ಬಡವರು ಅಲ್ಲ ಸ್ವಾಮಿ, ಸಿರಿವಂತರು ಸ್ವಾಮಿ. ಏಕೆಂದರೆ ನೀವು ಸದಾ ನಮ್ಮೊಡನಿದ್ದೀರಿ ಸ್ವಾಮಿ. ಹೌದು ರಾಜ, ನಿಮಗೆ ಸ್ತೋತ್ರವನ್ನು, ಆರಾಧನೆಯನ್ನು, ಮಹಿಮೆಯನ್ನು ಸಲ್ಲಿಸುತ್ತೇವೆ ರಾಜ. ಕರುಣೆ ತೋರಿ, ದಯೆ ತೋರಿ ರಾಜ. ನಿಮ್ಮ ಪ್ರಸನ್ನ ಮುಖದಿಂದ ನಿಮ್ಮ ಮಕ್ಕಳನ್ನು ನೋಡಿರಿ ರಾಜ. ಈ ದಿನದಲ್ಲಿ ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳನ್ನು ಆಶೀರ್ವದಿಸಿರಿ ರಾಜ. ಓ ನನ್ನ ಪ್ರಭುವೇ, ಓ ನನ್ನ ಗುರುವೇ, ಓ ನನ್ನ ದೇವರೇ, ಈ ನಿನ್ನ ಮಕ್ಕಳಾಗಿರುವ ಪ್ರತಿಯೊಬ್ಬರು ಸ್ವಾಮಿ ಪ್ರಾರ್ಥಿಸುವ ಒಂದೊಂದು ಗಳಿಗೆಯೂ ಸಹ ಆಶೀರ್ವಾದದ ಗಳಿಗೆ ಆಗಲಿ ರಾಜ. ಇವರನ್ನು ಪ್ರೀತಿಸುವವರು, ದ್ವೇಷಿಸುವವರು, ಇವರನ್ನು ಹಗೆತನ ಮಾಡುವವರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರನ್ನು ಪ್ರೀತಿಸುವವರನ್ನು ಆಶೀರ್ವದಿಸಿರಿ, ಇವರಿಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ, ಇವರ ಕುಟುಂಬವನ್ನು ಉದ್ಧಾರಪಡಿಸಿರಿ, ಇವರಿಗೆ ಶಾಂತಿ ಸಮಾಧಾನವನ್ನು ಕರುಣಿಸಿರಿ, ನಿಮ್ಮೊಂದಿಗೆ ಐಕ್ಯವಾಗಿ ಬಾಳುವಂತೆ ಮಾಡಿರಿ. ಇವರ ಕುಟುಂಬ ಉದ್ಧಾರವಾಗಲಿ ಸ್ವಾಮಿ. ಇವರ ಕುಟುಂಬದಲ್ಲಿ ಶಾಂತಿ ಸದಾ ನೆಲೆಗೊಳ್ಳಲಿ. ಇವರ ತಂದೆ ತಾಯಿ, ಎತ್ತವರು ಸ್ವಾಮಿ, ಒಡ ಹುಟ್ಟಿದವರು, ಮಕ್ಕಳು ಆಶೀರ್ವಾದವನ್ನು ಪಡೆಯಲಿ. ಇವರು ಹೋಗುವ ಎಲ್ಲ ಕಾರ್ಯಗಳು, ಸ್ಥಳಗಳು ಸ್ವಾಮಿ ಆಶೀರ್ವಾದವನ್ನು ಪಡೆಯಲಿ. ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೆನ್.
ಅಮೇನ್.
ಆಮೆನ್.